ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಯ ನೋಟಿಫಿಕೇಶನ್ ಪ್ರಕಾರ 4 ಮಾರ್ಚ್ 2024ಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಏಕೆ ಸ್ಟಾರ್ಟ್ ಆಗಿಲ್ಲ? ಆಮೇಲೆ ಬಹಳಷ್ಟು ಪೋಷಕರು, ಬಹಳಷ್ಟು ವಿದ್ಯಾರ್ಥಿನಿಯರು, ಬಹಳಷ್ಟು ವಿದ್ಯಾರ್ಥಿಗಳು ಕರೆ ಮಾಡ್ತಾ ಇದ್ದಾರೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆಯಾ, ಸ್ಟಾರ್ಟ್ ಆಗಿದೆಯಾ ಅಂಥೇಳಿ. ಅದೇ ಒಂದು ಕಾರಣಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ರೀಸನ್ ಇದೆ, ಯಾಕೆ ಸ್ಟಾಪ್ ಆಗಿದೆ, ಅದಕ್ಕೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಇಲ್ಲಿ ಈ ಒಂದು KEA ವೆಬ್ಸೈಟಲ್ಲಿ, ಅಂದರೆ ಈ ಒಂದು KEA ವೆಬ್ಸೈಟಲ್ಲಿ ಸೈಡಲ್ಲಿ ಮೂರು ಗೆರೆ ಇರುತ್ತೆ. ಈ ಒಂದು ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಸೈಡಲ್ಲಿ ಮೂರು ಗೆರೆ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನೇಮಕಾತಿ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ ಇದರಲ್ಲಿ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ, ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ 2024 ಅಂತ ಇದೆ. ಇದನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಮಾಡಿದ ತಕ್ಷಣ ಇಲ್ಲಿ ಏನಿದೆ, ಒಂದು ಗ್ರಾಮ ಆಡಳಿತ ಅಧಿಕಾರಿ ಅಧಿಸೂಚನೆ ಇದೆ. ಆಮೇಲೆ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆಮೇಲೆ ವಿವರವಾದ ಅಧಿಸೂಚನೆ ಕೂಡ ಕೊಟ್ಟಿದ್ದಾರೆ. ಯಾವ ಒಂದು ಜಿಲ್ಲೆಗೆ ಎಷ್ಟು ಪೋಸ್ಟ್ಗಳಿವೆ ಅನ್ನೋ ಬಗ್ಗೆ ವಿವರವಾದ ಒಂದು ಪೂರ್ತಿಯಾದಂಥ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೆ ಅರ್ಜಿ ಏಕೆ ಸ್ಟಾರ್ಟ್ ಆಗಿಲ್ಲ ಅಂತ ಬಹಳಷ್ಟು ವಿದ್ಯಾರ್ಥಿಗಳು, ಪೋಷಕರು ಕೇಳ್ತಾ ಇದ್ದಾರೆ. ಏಕೆ ನೋಡೋಣ. ಈ ನೋಟಿಫಿಕೇಶನ್ ಪ್ರಕಾರ, ಆ ಒಂದು ಪ್ರಕಟಣೆ ಪ್ರಕಾರ ಓಪನ್ ಮಾಡೋಣ. VA ಹುದ್ದೆಗಳಿಗೆ ಇಲ್ಲೇನಿದೆ, VAO ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಸಲ್ಲಿಕೆ ಮುಂದೂಡಿಕೆ ಮಾಡಲಾಗಿದೆ. ಏಕೆ ಮುಂದೂಡಿಕೆ ಮಾಡಲಾಗಿದೆ ನೋಡೋಣ. ಆ ಒಂದು PDF ಅನ್ನು ಓಪನ್ ಮಾಡಿದ ತಕ್ಷಣ ಇಲ್ಲೇನಿದೆ ನೋಡಿ, ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ, ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ನೇರ ನೇಮಕಾತಿ ಆನ್ಲೈನ್ ಮೂಲಕ 4 ಮಾರ್ಚ್ 2024ರಂತೆ ಅರ್ಜಿ ಸಲ್ಲಿಸಬಹುದೆಂದು 21/2/2024ರ ಅಧಿಸೂಚನೆಯಲ್ಲಿ, ಅಂದರೆ ಆ ಒಂದು ನೋಟಿಫಿಕೇಶನ್ ಪ್ರಕಾರ 21/2/2024ನೇ ನೋಟಿಫಿಕೇಶನ್ ಪ್ರಕಾರ ಅವರು 4ನೇ ತಾರೀಕಿಗೆ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತೆ ಅಂತ ತಿಳಿಸಿದರು. ಆದರೆ ಶುಲ್ಕ ಪಾವತಿಯ ಇಂಟರ್ಫೇಸನ್ನು ಸಿದ್ಧಪಡಿಸುವ ಪ್ರಗತಿ ಈ ಒಂದು ಪ್ರಕ್ರಿಯೆ ಚಾಲ್ತಿಯಲ್ಲಿದೆ ಅಂತ ತಿಳಿಸಿದ್ದಾರೆ. ಅದರಂತೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸುವ ಪ್ರಕ್ರಿಯೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿರುತ್ತೆ, ಅಂದರೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈ ಒಂದು VA ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಆಡಳಿತಾಧಿಕಾರಿ ಅಪ್ಲಿಕೇಶನನ್ನು ಅರ್ಜಿ ಸಲ್ಲಿಸುವ ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಅಂದರೆ ದಿನಾಂಕ ವಿಸ್ತರಣೆ ಅಂದ್ರೇನು, ಇನ್ನೂ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ, ಅದು application start date ಹಾಗೂ ಎಂಡ್ ಡೇಟ್ ಇನ್ನೊಂದು ಕೊಡೋರಿದ್ದಾರೆ. ಓಕೆ, ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಪ್ರಾಧಿಕಾರದ ವೆಬ್ಸೈಟ್ ಭೇಟಿ ನೀಡುತ್ತಿರಲು ಕೋರಲಾಗಿದೆ. ಈ ಒಂದು ಸೂಚನೆ ಕೂಡ ನೀಡಲಾಗಿದೆ. ವಿದ್ಯಾರ್ಥಿಗಳು KEA website ಕೂಡ ವಿಸಿಟ್ ಮಾಡ್ತಾ ಇರಬೇಕು. ಡೈಲಿ 2 ಸಲ ಅಥವಾ 3 ಸಲ ನೋಡ್ತಾ ಇರಬೇಕು. ಈ ಒಂದು ಅಪ್ಡೇಟ್ ಏನಾದರೂ ಬಂದರೆ, ಅಪ್ಲಿಕೇಶನ್ ಓಪನ್ ಆದರೆ ನಾನು ಇನ್ನೊಂದು ವಿಡಿಯೋ ಮಾಡಿ ಯಾವ ರೀತಿ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಬೇಕು, ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಪೇಮೆಂಟ್ ಯಾವ ರೀತಿ ಇರುತ್ತೆ ಎಲ್ಲವನ್ನು ಇನ್ನೊಂದು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತೇನೆ. ಯಾವೆಲ್ಲ ಹೊಸ ನೋಡೋರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.